ಅಂಬೇಡ್ಕರ್ಗೆ ಮೊದಲನೇ ಬಾರಿ ಈ ದೇಶದಲ್ಲಿ ಅವಮಾನ ಮಾಡಿದವರು ಯಾರಾದರೂ ಇದ್ರೆ ಅದು ಶ್ರೀಮತಿ Indira Gandhi. ಯಾರೋ ಇವತ್ತು ದಲಿತ ನನ್ನ ಸಮಾಜದವ್ರು ಇಲ್ಲಿ ಬಂದಿದ್ದೀರಿ, ಯಾರೋ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ ಯಾರು? ಕಾಂಗ್ರೆಸ್ನವರು. ಅದಕ್ಕೆ ನಾವು ಕಾಂಗ್ರೆಸ್ ಓಟ್ ಹಾಕ್ಬೇಕಾ? ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ನನ್ನ ಸಮಾಜ ಇವತ್ತು ಮತ ಚಲಾಯಿಸಬೇಕು. ನಮ್ಮ ಕುಮಾರಣ್ಣಂಗೆ, ದೇವೇಗೌಡ ಸಾಹೇಬರಿಗೆ ಶಕ್ತಿ ತುಂಬಬೇಕು. ಕಾಂಗ್ರೆಸ್ನವ್ರು ಹೇಳ್ತಾರೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ BJP ಅವರು ಹೇಳ್ಬಿಟ್ಟವ್ರೆ ಅಂತ. ಪಾಪ ಸಂವಿಧಾನವನ್ನ ಭಾರತ ದೇಶದ ಸ್ವತಂತ್ರದ ಇತಿಹಾಸದಲ್ಲಿ 76 ವರ್ಷದ ಇತಿಹಾಸದಲ್ಲಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿ ಅವರು ಈ ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಬದಲಾವಣೆ ಮಾಡಿದವರು 98 ಬಾರಿ ಯಾರು? ಕಾಂಗ್ರೆಸ್ನವರು. 98 ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಇವತ್ತು ತಿದ್ದಿರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ನವರು. 75ನೇ ಇಸ್ವಿನಲ್ಲಿ Indira Gandhi ಅವರು ಎಮರ್ಜೆನ್ಸಿ ಜಾರಿಗೆ ತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಸಸ್ಪೆಂಡ್ ಮಾಡಿ ಏನ್ ಮಾಡಿದ್ರು ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದು? SC ST ಹಣಕ್ಕೆ ಕನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ನಮ್ಮ ರಾಜ ವೆಂಕಟಪ್ಪ ನಾಯಕರು ST ರಾಜ್ಯದ ಅಧ್ಯಕ್ಷರು, ನಾನು SC ವಿಭಾಗದ ಅಧ್ಯಕ್ಷ. ನಾವು ಮಾತಾಡಲೇಬೇಕು ಈ ವಿಚಾರನ. ಏನಪ್ಪ ನಿಖಿಲ್ ಕುಮಾರಸ್ವಾಮಿ ಅವರು ಭಾಷಣ ಕೇಳಕ್ಕೆ ಬಂದಿದ್ದೀವಿ ನಾವೆಲ್ಲ, ಆಮೇಲೆ ಮೆಂಬರ್ಶಿಪ್ ಡ್ರೈವ್ ಮಾಡಕ್ಕೆ ಬಂದಿದ್ದೀವಿ, ಅವ್ರು ಏನು ಹೇಳ್ತಾರೆ ಕೇಳೋಣ ಅಂದರೆ ಇವರು ಅಂದಾನಿಯವ್ರ ಭಾಷಣ, ಸುರೇಶ್ ಗೌಡ್ರ ಭಾಷಣ, ನಮ್ಮ ರಾಜ ವೆಂಕಟಪ್ಪನವ್ರ ಭಾಷಣ ಮಾಡ್ತಾನೆ ಇದ್ದಾರೆ ಏನ್ಬೇಡಿ. ಇನ್ನು ಒಂದು ನಿಮಿಷದಲ್ಲಿ ನಾನು ಭಾಷಣ ಮುಗಿಸ್ಬಿಡ್ತೀನಿ, ಆಯಿತಾ? 25,000 ಕೋಟಿ SCP TSPಗೆ ಮೀಸಲಾಗಿ ದಲಿತರಿಗೆ ಮೀಸಲಾಗಿಟ್ಟ ಹಣವನ್ನು ಬೇರೆ ಯೋಜನೆಗಳಿಗೆ ವರ್ಗಾವಣೆ ಮಾಡಿಕೊಟ್ಟಿದ್ದಾರೆ ಈ ನೀಚ ಸರ್ಕಾರ. ದಲಿತರನ್ನ ದುಡ್ಡನ್ನು ತಿಂದಿರ್ತಕ್ಕಂಥ ಈ ಸರ್ಕಾರ ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ದಲಿತರು ಕೂಡ ಈ ಪಕ್ಷಕ್ಕೆ ಓಟ್ ಹಾಕಲ್ಲ ಕಾಂಗ್ರೆಸ್ಗೆ. ಯಾಕೆ ಹಾಕಲ್ಲ ಅಂದ್ರೆ ನಮ್ಮ ದುಡ್ಡು ತಿಂದ್ಬಿಟ್ಟವ್ರೆ 25,000 ಕೋಟಿ. ರಾಜ ವೆಂಕಟಪ್ಪ ನಾಯ್ಕ ಅವ್ರೆ ಎಷ್ಟು ತಿಂದವ್ರೆ? SC ST ಹಣ, SCP TSP ಹಣ, SCಗಳದು STಗಳದು. ಬಟ್ಟೆ ಇಲ್ಲದೆ ಜನ, ಒಟ್ಟು ಊಟ ಇಲ್ಲದೆ ಜನ, ವಿದ್ಯೆ ಇಲ್ಲದೆ ಜನ, ತಲೆಗೆ ಎಣ್ಣೆ ಇಲ್ಲದೆ ಇರೋ ಜನ, ಸ್ನಾನ ಮಾಡೋಕೆ ಸೋಪ್ ಇಲ್ಲದೆ ಇರ್ತಕ್ಕಂಥ ಬಡ ಜನರ ಇದು ಹಣವನ್ನು ನುಂಗ್ಬಿಟ್ರಲ್ರಿ ಕಾಂಗ್ರೆಸ್ನವ್ರು. ಸಿದ್ದರಾಮಣ್ಣ ದೇವ್ರು ಒಳ್ಳೇದು ಮಾಡ್ತಾನೇನ್ರಿ ನಿಮಗೆ? SC STಗೆ ಹೊಟ್ಟೆಗೆ ಹೊಡಿತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ ಸಿದ್ದರಾಮಣ್ಣ. ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ದಲಿತರು ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತಕ್ಕಂಥದ್ದನ್ನ ಈ ಮಾಲೂರಿನ ವೇದಿಕೆ ಮೇಲೆ ನಿಮಗೆ ಇವತ್ತು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ದುಡ್ಡ ಈ ರೀತಿ ಬೇಕಾಬಿಟ್ಟಿ ತಿಂದ್ರಲ್ಲ, ಇದು ಸರಿಯಾ ಸಿದ್ದರಾಮಣ್ಣ? 189 ಕೋಟಿ ವಾಲ್ಮೀಕಿ ನಿಗಮದ ಹಣವನ್ನ ಇವತ್ತು ದುಡ್ಡು ಸಮೇತ ನುಂಗ್ಬಿಟ್ರಲ್ಲ ಸಿದ್ದರಾಮಣ್ಣ, ಇದು ಯಾವ ನ್ಯಾಯ ಅಂತಕ್ಕಂಥದ್ದನ್ನ ಇವತ್ತು ನಾವು SC ST ಸಮಾಜ ಈ ರಾಜ್ಯದಲ್ಲಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರು ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಅವರ ಕನಸು ಕೂಡ ಅದು, ಬಸವಣ್ಣನವರ ಕನಸು ಕೂಡ, ಕನಕದಾಸರ ಕನಸು ಕೂಡ, ಅದು ಅಂಬೇಡ್ಕರ್ ಸಾಹೇಬರ ಕನಸು ಕೂಡ, ಗಾಂಧೀಜಿಯವರ ಕನಸು ಕೂಡ. ಏನಪ್ಪಾ ಅಂದ್ರೆ ಗ್ರಾಮ ವಾಸ್ತವ್ಯ. ಗ್ರಾಮ ವಾಸ್ತವ್ಯ ಬಸವಣ್ಣನವರ ಒಂದು ಕಲ್ಪನೆ, ಯೋಚನೆ. ಅಂತರ್ಜಾತಿ ವಿವಾಹವನ್ನು ಮಾಡಿಸಿದ್ರು, ಎಲ್ಲ ಸಮಾಜದವ್ರನ್ನೂ ಕೂಡ ಸಮಾನವಾಗಿ ಕಾಣಬೇಕು ಅಂತ ಕೆಲಸ ಮಾಡಿದ್ರು. ಅಂತ ಒಂದು ಅದ್ಭುತವನ್ನ ಇವತ್ತು ಜಾರಿಗೆ ತಂದಿದ್ದು ಈ ದೇಶದಲ್ಲಿ ಇವತ್ತು ಲಿಖಿತವಾಗಿ ಸಂವಿಧಾನವನ್ನು ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇವತ್ತು ನಮ್ಮೆಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿದೆ. ಈ ದೇಶದಲ್ಲಿ ದೇವೇಗೌಡಾಜಿಯವರು ಪ್ರಧಾನಮಂತ್ರಿ ಆಗಲಿಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಹೆಚ್ಚು ಪ್ರೀತಿಯನ್ನ ಮಾಡ್ತಕ್ಕಂಥ, ಪಕ್ಷವನ್ನ ಪ್ರೀತಿ ಮಾಡ್ತಕ್ಕಂಥ, ದೇವೇಗೌಡಾಜಿಯವರ ಕುಟುಂಬವನ್ನ ಪ್ರೀತಿ ಮಾಡ್ತಕ್ಕಂಥ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಕೋಲಾರ ಜಿಲ್ಲೆ ಅಂತಕ್ಕಂಥದ್ದನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಪ್ರೀತಿ ಮಾಡ್ತಕ್ಕಂಥ ಜನರು ನೀವು ಇಲ್ಲಿರ್ತಕ್ಕಂಥವ್ರು. ಪಕ್ಷವನ್ನ ಮತ್ತು ದೇವೇಗೌಡಾಜಿಯವರ ಕುಟುಂಬವನ್ನ ಬಹಳ ಪ್ರೀತಿ ಮಾಡ್ತಕ್ಕಂಥ ಜನ. ಅದೇ ರೀತಿ ಇವತ್ತು ಈ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಯುವಕರ ಕಣ್ಮಣಿ, ಮುಂದಿನ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿಯವರಿಗೆ ಅದ್ಧೂರಿಯಾದಂಥ ಸ್ವಾಗತವನ್ನು ನೀವು ಮಾಡಿ ಬರ್ಮಾಡ್ಕೊಂಡಿದ್ದೀರಿ. ಅದಕ್ಕೆ ಗೌರವ ಸಿಗಬೇಕು ಅಂದರೆ ಈ ತಾಲೂಕಿನಲ್ಲಿ ಕನಿಷ್ಠ 1 ಲಕ್ಷ ಸದಸ್ಯತ್ರನ್ನ ನೀವು ಈ ಪಕ್ಷಕ್ಕೆ ನೋಂದಾವಣಿಯನ್ನ ಇಲ್ಲಿ ಬಂದಿರತಕ್ಕಂಥ ಯಜಮಾನರುಗಳು, ಯುವಕರು, ಹಿರಿಯರು ಮಾಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಎರಡು ಕೈ ಜೋಡಿಸಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ಈ ಪಕ್ಷ ಹುಟ್ಟಿರೋದು ರೈತರಿಂದ, ಇದು ರೈತರ ಪಕ್ಷ. ಅದಕ್ಕಾಗಿ ಕುಮಾರಣ್ಣ ಇವತ್ತು ಮುಖ್ಯಮಂತ್ರಿ ಆಗಿದ್ದಾಗ ಹಲವಾರು ಯೋಜನೆಗಳನ್ನು ರೈತರ ಪರವಾಗಿ ತಂದಿರತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಹಾಗೆ ದೇವೇಗೌಡಾಜಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇವತ್ತು ರೈತರಿಗೆ ಇವತ್ತು ಎಲ್ಲ ಯಂತ್ರೋಪಕರಣಗಳಿಗೆ, ರಸಗೊಬ್ಬರಕ್ಕೆ ಸಬ್ಸಿಡಿಯನ್ನು ಕೊಟ್ಟು ರೈತರಿಗೆ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ನಿಮಗೆ ನೆನಪಿಸ್ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ದೇವೇಗೌಡ ಸಾಹೇಬರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಾಗ ಸ್ಥಳೀಯವಾಗಿ ನಮಗೆ ಮೀಸಲಾತಿಯನ್ನು ತಂದುಕೊಟ್ರು. ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ ಮತ್ತು ಕಾರ್ಪೊರೇಷನ್ಗಳಲ್ಲಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳಲ್ಲಿ ಇವತ್ತು SC STಗಳಿಗೆ, OBCಗಳಿಗೆ ಮೀಸಲು ಕೊಡಬೇಕು ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ಅಂತೇಳಿ ಪ್ರಪ್ರಥಮ ಬಾರಿಗೆ ದೇಶದಲ್ಲಿ ಯಾರಾದರೂ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಇವತ್ತು ರಾಜಕೀಯವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದರೆ ಅದು ಶ್ರೀಮಾನ್ ದೇವೇಗೌಡಜಿಯವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಇವತ್ತು JDSನವರು ಎದೆ ತಟ್ಟಿ ಹೇಳ್ಕೊಳ್ಬೇಕಾಗಿದೆ ಬಂಧುಗಳೇ. ನಾನು ಈ ವೇದಿಕೆ ಮೇಲೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ, ಈ SC STಗಳ ಶಾಪ ನಿಮಗೆ ಈ ಪಕ್ಷಕ್ಕೆ ತಟ್ಟುತ್ತೆ. ಮುಂದಿನ ದಿನಗಳಲ್ಲಿ 35-40 ಸೀಟ್ಗೆ ಇಳಿದು ಬಿಡ್ತೀರಿ ನೀವು ಕಾಂಗ್ರೆಸ್ನ ಸಿದ್ದರಾಮಣ್ಣ. ಇವತ್ತು ಮಾಲೂರಲ್ಲಿ ನಿಮ್ಗೆ ಹೇಳ್ತಾ ಇದ್ದೇವೆ, ಇವತ್ತು ಮಾಲೂರಿನಲ್ಲಿ ಹೇಳ್ತಾ ಇರ್ತಕ್ಕಂಥ ಮಾತು 2028ಕ್ಕೆ ನಿಜ ಆಗುತ್ತೆ. ನಮ್ಮ ನಾಯಕರಿಗೆ, ನಮ್ಮ ನಾಯಕರನ್ನ ಮಳವಳ್ಳಿಲಿ ಅಶ್ವಮೇಧ ಕುದುರೆ ಅಂತ ಹೆಸರು ಕಟ್ಟಿದ್ದೀನಿ. ಏನು ಅಶ್ವಮೇಧ ಕುದುರೆ ಯಾರು? ನಿಖಿಲ್ ಕುಮಾರಸ್ವಾಮಿ ಅವರು ಅಶ್ವಮೇಧ ಕುದುರೆ. ಈ ರಾಜ್ಯದಲ್ಲಿ ಬಿಟ್ಟಿದ್ದೀವಿ ಅಶ್ವಮೇಧ ಕುದುರೆಯನ್ನ. ತಾಕತ್ತಿರೋ ಕಾಂಗ್ರೆಸ್ ಪಕ್ಷದವರು ಯಾರು ಬೇಕಾದ್ರೂ ಕಟ್ಟಾಕ್ಬೋದು ಅಂತ ಹೇಳಿದೀವಿ. ಅದಕ್ಕೆ ಉತ್ತರನೇ ಇಲ್ಲ ಕಾಂಗ್ರೆಸ್ ಅವ್ರ ಹತ್ರ, ಯಾಕಂದ್ರೆ ಕಟ್ಟಾಕಕ್ ಆಗಲ್ಲ ಅವ್ರ ಕೈಲಿ. ಅಶ್ವಮೇಧ ಕುದುರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಟ್ಟಾಕಕ್ಕೆ ಯಾರು ಇಲ್ಲ. ಹೋರಾಟ ಮಾಡಕ್ಕೆ ಇಳಿದಿದ್ದಾರೆ ಬೀದಿಗೆ. ಇವತ್ತು ಅವ್ರ ಹೋರಾಟ ನಿರಂತರವಾಗಿರುತ್ತೆ. ಈ ರಾಜ್ಯದಲ್ಲಿ ಬಡವರ ಪರವಾಗಿರುತ್ತೆ, ದೀನ ದಲಿತರ ಪರವಾಗಿರುತ್ತೆ, ರೈತರ ಪರವಾಗಿರುತ್ತೆ, ಮಹಿಳೆಯರ ಪರವಾಗಿರುತ್ತೆ, ಅಲ್ಪಸಂಖ್ಯಾತರ ಪರವಾಗಿರುತ್ತೆ. ಕುಮಾರಸ್ವಾಮಿಯವರ ಹೋರಾಟ ನಾವೆಲ್ಲರೂ ಕೂಡ ಅವ್ರಿಗೆ ಶಕ್ತಿ ತುಂಬೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.